ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 77ನೇ ಮಠವಾಗಿ ನಾನು ಇಂದು ಬಂದಿರುವುದು ಮೈಸೂರಿನ ಒಂದು ಟೀಕೆ ಲೇಔಟಲ್ಲಿರುವಂತಹ ರಾಯರ ಸನ್ನಿಧಿ. ಮಹಾ ಮಹಿಮೆಯುಳ್ಳ ಅತ್ಯಂತ ಪುರಾತನವಾದಂತಹ ರಾಘವೇಂದ್ರ ಸ್ವಾಮಿಗಳ ಮಠವನ್ನ ಸಂದರ್ಶನ ಮಾಡಿ ಇಲ್ಲಿಯ ಮಹಿಮೆ ಹಾಗೂ ಇಲ್ಲಿನ ಎಲ್ಲಾ ಪೂಜಾ ಕೈಂಕರ್ಯವನ್ನ ನೋಡೋಣ ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಕಲ್ಪರು ನಮತಾಂ ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪವೆಂಬ Sankalpa ಹೊತ್ತು ಇಂದಿಗೆ ರಾಯರನ್ನ ಕೈ ಹಿಡಿದು ಕರೆತಂದಿರುವುದು 77ನೇ MatadaDarshana ಸಂಕಲ್ಪಕ್ಕೆ. ಅದು ಸಾಮಾನ್ಯವಾದಂತಹ ರಾಯರ ಮಹಿಮೆ ಅಲ್ಲ. ಯಾಕಂದ್ರೆ ನಾವು ಒಂದು ಮಠದ ಮೆಟ್ಟಿಲು ತುಳಿಯೋಕೆ ಅನಂತ ಅನಂತ ಪುಣ್ಯ ಬೇಕು. ಅಂತರಲ್ಲಿ 77ನೇ ಮಠಕ್ಕೆ ಕರೆತಂದು ಮಗುವಿನಂತೆ ನನ್ನ ನಿಲ್ಲಿಸಿದ್ದಾರೆ. ಅದು ಅಪರೂಪವಾದಂತಹ ಮೈಸೂರು ಸಂಸ್ಕೃತ ನಗರಿ ಆಗದಂತಹ ಸಂಸ್ಕೃತ ನಗರಿ, ಈ ಒಂದು ಟೀಕೆ ಲೇಔಟಲ್ಲಿರುವಂತಹ ಅತ್ಯಂತ ಪುರಾತನವಾದಂತಹ ಮಹಾ ಮಹಿಮೆ ಉಳ್ಳ ರಾಘವೇಂದ್ರ ಸನ್ನಿಧಿ. ಅಂದ್ರೆ ಇದೊಂದೇ ಮಹಿಮೆನ ಅಂತಲ್ಲ, ರಾಯರ ಪ್ರತಿಯೊಂದು ಮಠವೂ ಮಹಿಮೆನೆ. ಆದ್ರೆ ಅಲ್ಲಲ್ಲಿ ತೋರ್ತಂತಹ ಮಹಿಮೆ ವಿವಿಧವಾದಂಥದ್ದು. ಯಾಕಂದ್ರೆ ಮಂತ್ರಾಲಯದಿಂದ ಮೂಲ ಮೃತ್ತಿಕೆ ಏನ್ ತರ್ತೀವಿ, ಆ ತಂದಂತ ಮೃತ್ತಿಕೆ ಆ ಮಟ್ಟಕ್ಕೆ ಸಲ್ಲಬೇಕೇ ಹೊರತು ಮತ್ತು ಉಳಿಸ್ಕೊಂಡು ಬೇರೆ ಮಟ್ಟಕ್ಕೆ ಆಗೋದಿಲ್ಲ. ಕಾರಣ ಇಚ್ಛೆ ಮಾಡ್ತಾರೆ, ಆ ಭಗವಂತ ಇಚ್ಛೆ ಮಾಡಿರ್ತಾನೆ, ಆ ಒಂದು ಮೃತ್ತಿಕೆಗೆ ಮಾತ್ರ ಅದು ಬಳಸ್ಬೇಕು ಅಂತೇಳಿ. ಆದ್ರಿಂದ ಈ ಒಂದು ಮೈಸೂರಿನಲ್ಲಿರುವಂತಹ ಟೀಕೆ ಲೇಔಟಿನ ಮಹಾಮಹಿಮರನ್ನ ಹಾಗೂ ಇಲ್ಲಿನ ಟ್ರಸ್ಟಿಗಳನ್ನ ನಾನು ಕೇಳ್ಕೊಳ್ಳೋದೇನಂದ್ರೆ, ರಾಯರ ಮಹಿಮೆ ಅಪಾರ, ಇಲ್ಲಿನ ಮಹಿಮೆ ಹೇಗ್ ಪ್ರಾರಂಭವಾಯಿತು ಎಲ್ಲ ವಿವರವಾಗಿ ನೀವು ತಿಳಿಸ್ಬೋದು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
Rayarabhaktha ಯೂಟ್ಯೂಬ್ ಚಾನೆಲ್ನ ಪ್ರತಿನಿಧಿಗಳು ಇಂದು ಬಂದು ಮಧುಸೂದನ್ ರವರು ಈಗ ತಮ್ಮ ಇಂಟ್ರೊಡಕ್ಷನ್ ಅವರ ಅನುಭವನ ಹೇಳಿದ್ರು. ನಮ್ಮ ಮಠಕ್ಕೆ ಅವರು ಬಂದು Rayarabhaktha ಯೂಟ್ಯೂಬ್ ಚಾನಲ್ ಅಲ್ಲಿ ಈ TK layout 4 stage ನ ರಾಯರ ಮಠ ಯಾವ ರೀತಿ ನಡೀತಾ ಇದೆ, ಹೇಗೆ ಬಂತು, ಹೇಗೆ ನೀವು ಕಾರ್ಯಕ್ರಮ ತೆಗೆದುಕೊಂಡು ಹೋಗ್ತೀರಿ, ಸಮಾಜಕ್ಕೆ ನೀವೇನ್ ಕೊಟ್ಟಿದ್ದೀರಿ, ಏನು ಸಾಮಾಜಿಕ ಕಳಕಳಿಯಿಂದ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಮಾಹಿತಿನ ಪಡೀಬೇಕು, ನಾನು ಪ್ರಸಾರ ಮಾಡ್ತೀನಿ ಅಂತ ಬಂದ್ರು. ರಾಯರು ಅವ್ರಿಗೆ ಎಲ್ಲ ರೀತಿಯ ಅನುಗ್ರಹಗಳನ್ನು ಅವರ ಆಸೆಗಳನ್ನ ಈಡೇರಿಸಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಗಳವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಬಂಧುಗಳೇ, ನಮ್ಮ ಈ 4 ಸ್ಟೇಟ್ TK layout Raghavendra ಸ್ವಾಮಿಗಳ ಮಠ 1987ನೇ ಇಸುವಿನಲ್ಲಿ ಅಂದಿನ ವ್ಯಾಸರಾಜ ಮಠದ ಗುರುಗಳಿಂದ ಬೃಂದಾವನ ಪ್ರತಿಷ್ಠಾಪನೆ, ಕಡೆಗೋಲು ಕೃಷ್ಣ, ಸಂಜೀವಿ ಆಂಜನೇಯ ಈ ಮೂರು ದೇವರುಗಳಿಂದ ಗುರುಗಳ ಬೃಂದಾವನ ಪ್ರತಿಷ್ಠಾಪನೆ ಆಯಿತು. ಆವಾಗ ಸಣ್ಣದಾಗಿ ಒಂದೇ ಒಂದು ಗರ್ಭಗುಡಿ ಇತ್ತು. ಆವಾಗ ಈ ಮಠದ ಸಂಸ್ಥಾಪಕರು ದಿವಂಗತ ಶ್ರೀ ಕಪನಿ ಡಿ ಕಪನಿಪತಿರಾವ್ ಅವರೊಬ್ಬರ ಹೆಸರಾಂತ ಲಾಯರ್ ಆಗಿದ್ದವರು. ಅವರು ಶ್ರೀ ಗುರು ರಾಘವೇಂದ್ರ ಅನಾಥ ಸೇವಾಶ್ರಮ ಸೇವಾ ಸಂಘ ಅಂತ ಮಾಡಿ ನಿರ್ದೇಶಕರುಗಳನ್ನ ಹೂಡಿಸಿ ಆ ನಂತರ ಸಂಸ್ಥಾಪನೆ ಮಾಡಿದ್ರು. ಸಂಸ್ಥಾಪನೆ ಆದ ನಂತರ ಡೈರೆಕ್ಟರ್ಗಳು ಇದನ್ನ ಮುಂದುವರಿಸ್ಕೊಂಡು ಬಂದು ದಿನೇ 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 ಪ್ರತಿ ವರ್ಷನೂ ಅಭಿವೃದ್ಧಿನ ಮಾಡಿ ಸಂಘ ಈ ಒಂದು ಸಂಸ್ಥೆನ ಮುಂದೆ ತಂದು 1997ನೇ ಇಸ್ವಿನಲ್ಲಿ ಶ್ರೀ ಗುರು ರಾಘವೇಂದ್ರ ಸೇವಾ ಟ್ರಸ್ಟ್ ಆಗಿ ಪರಿವರ್ತನೆ ಆಯಿತು. ಸೇವಾ ಟ್ರಸ್ಟ್ ಆಗಿ ಪರಿವರ್ತನೆ ಆಗಿ ನಾವುಗಳು ಟ್ರಸ್ಟಿಗಳಾಗಿ, ನಾನು ಒಬ್ಬ ಫೌಂಡರ್ ಡೈರೆಕ್ಟರ್ ಮತ್ತು ಫೌಂಡರ್ ಟ್ರಸ್ಟಿ, ನಮ್ಮ ಸ್ನೇಹಿತರು ದ್ವಾರಕನಾಥ್ ಇದ್ದಾರೆ, ಅವರು ಒಬ್ಬರು ಫೌಂಡರ್ ಡೈರೆಕ್ಟರ್ ಮತ್ತು ಫೌಂಡರ್ ಟ್ರಸ್ಟಿ ಮತ್ತು ಇತರೆ ಟ್ರಸ್ಟಿಗಳು ಎಲ್ಲ ಸೇರಿ ಎಲ್ಲ ಪರಿಶ್ರಮದಿಂದ ಇವತ್ತು ಇಲ್ಲಿ ಈ ರಾಘವೇಂದ್ರ ಸ್ವಾಮಿಗಳ ಬರೀ ಮಠ ಅಲ್ಲ, ಇದೊಂದು ಆಧ್ಯಾತ್ಮಿಕ ಧ್ಯಾನ ಮತ್ತು ಸಾಂಸ್ಕೃತಿಕ ಕೇಂದ್ರವನ್ನಾಗಿ ಮಾಡಿದ್ದೇವೆ. ಇದರ ಜೊತೆಗೆ ಸಾಮಾಜಿಕ ಕಳಕಳಿಯಿಂದ ನಾವು ಸೇವಾ ಟ್ರಸ್ಟ್ ಅಂದ ಮೇಲೆ ಕೆಲಸ ಮಾಡಲೇಬೇಕು. ಆ ಕೆಲಸ ಮಾಡೋ ಪ್ರಯತ್ನದಲ್ಲಿ ಮುಕ್ಕಾಲು ಭಾಗ ಸಫಲರಾಗಿ ಪಕ್ಕದಲ್ಲೇ ಇರ್ತಕ್ಕಂತ ಒಂದು ನೂತನವಾಗಿ ನಾವು ಒಂದು ಮಂದಿರವನ್ನು ಪ್ರಾರ್ಥನಾ ಮಂದಿರ ಅಂತ ಕಟ್ಟಿದ್ದೇವೆ. ಅಲ್ಲಿ ಸಾಮಾಜಿಕವಾಗಿ ಮತ್ತು ಇತರೆ ಜನಗಳಿಗೆ ಉಪಯೋಗವಾಗ್ತಕ್ಕಂಥ ಕಲ್ಯಾಣ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದೇವೆ. ಸುಸಜ್ಜಿತವಾಗಿರ್ತಕ್ಕಂಥ ಸುಮಾರು 200 ಜನ ಕುಳಿತುಕೊಳ್ಳಬಹುದಾದಂತ ಒಂದು ದೊಡ್ಡ ಆಡಿಟೋರಿಯಂ ಅಲ್ಲಿ ಕಟ್ಟಿದ್ದೇವೆ. ಇದರ ಜೊತೆಗೆ ನಾವು ಸೇವಾ ಟ್ರಸ್ಟ್ನಿಂದ ಪ್ರತಿ ವರ್ಷದಲ್ಲಿ 2 ಬಾರಿ ಸಾಮಾಜಿಕ ಕಳಕಳಿಯನ್ನು ಹೊತ್ತಿರ್ತಕ್ಕಂಥ ಆರೋಗ್ಯ, ಈ ಆರೋಗ್ಯ ತಪಾಸಣೆ ಕೇಂದ್ರ, ರಕ್ತದಾನ ಶಿಬಿರ, ಜೊತೆಗೆ ಕಣ್ಣನ್ನ ತಪಾಸಣೆ ಕೇಂದ್ರ, ಜನರ ಕಾಲು ಮೂಳೆ ಈ ನೋವಿನ ಸಮಸ್ಯೆ ಬಗ್ಗೆ ಆರೋಗ್ಯ ತಪಾಸಣೆ, ಒಂದು ಚಿಕಿತ್ಸೆ ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಜೊತೆ ಜೊತೆಯಲ್ಲಿ ಪ್ರತಿ ಗುರುವಾರನು ಕೂಡ ಹಿಂದೆ ಕರೋನಾ ಮುಂಚೆ ಇಲ್ಲಿ ಪ್ರತಿ ಗುರುವಾರ ಸಾರ್ವಜನಿಕರಿಗೆ ಅನ್ನದಾನ ಸೇವೆಯನ್ನ ಮಾಡ್ತಾ ಇತ್ತು, ನಿಂತೋಗಿದೆ. ಈಗ ಮುಂದಿನ ತಿಂಗಳಿಂದ ಮುಂದುವರಿಸಬೇಕು ಅಂತ ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಪ್ರತಿ ಗುರುವಾರ ಮಾತ್ರ. ನಮ್ಮ ಈ ಕಾರ್ಯಕ್ರಮಕ್ಕೆ ದೇಣಿಗೆ ನೀಡ್ತಕ್ಕಂತ ಯಾವುದೇ ದಾನಿಗಳಿಗಾಗ್ಲಿ ಸೆಕ್ಷನ್ 80G income tax, section 80G income tax ನ ಒಂದು ಎಕ್ಸಂಪ್ಷನ್ ಕೂಡ ಸಿಕ್ಕಿದೆ ಮತ್ತು 12A ಪ್ರಕಾರ ನಮಗೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಎಕ್ಸಂಪ್ಷನ್ ಕೂಡ ಸಿಕ್ಕಿದೆ. ಲೋಕ ಕಲ್ಯಾಣಾರ್ಥವಾಗಿ ಪ್ರತಿ ವರ್ಷನೂ ಕೂಡ ನಾವು ಶ್ರೀನಿವಾಸ ಕಲ್ಯಾಣನ ಜನವರಿ ತಿಂಗಳಲ್ಲಿ ಮಾಡ್ತೇವೆ. ಈಗ 5ನೇ ತಾರೀಕು ಶ್ರೀನಿವಾಸ ಕಲ್ಯಾಣ ಮಹೋನ್ನತವಾದಂತಹ ಕಾರ್ಯಕ್ರಮದ ಲೋಕ ಕಲ್ಯಾಣಾರ್ಥವಾಗಿ ಸುಮಾರು 500ರಿಂದ 600 ಜನ ಭಕ್ತಾದಿಗಳು, ಸೇವಾಕರ್ತರು ಎಲ್ಲ ಸೇರಿ ನಡೆಸ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮನ ವಿಜೃಂಭಣೆಯನ್ನ ನಡೆಸ್ತೇವೆ. ಇದರ ಜೊತೆಗೆ ತ್ಯಾಗರಾಜರು ಮತ್ತು ಪುರಂದರದಾಸರ ಆರಾಧನಾ ಕಾರ್ಯಕ್ರಮ, ಜೊತೆಗೆ 3 ದಿವಸ ರಾಯರ ಆರಾಧನೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಸ್ತೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಹೆಮ್ಮೆ ಆಗತ್ತೆ ಟ್ರಸ್ಟಿಗಳಾಗಿ. ಕಾರಣ, ಇಡೀ 3 ದಿವಸದಲ್ಲಿ ದಾನಿಗಳಿಂದ ಬಂದಂತಹ ಧಾನ್ಯ, ಧನ ಎಲ್ಲ ಸಂಗ್ರಹಣೆಯಿಂದ ಸುಮಾರು 4,000ರಿಂದ 5,000 ಜನದವರೆಗೆ 3 ದಿವಸ ರಾಯರ ಪ್ರಸಾದ ವಿತರಣೆ ಆಗುತ್ತೆ. ಇದೊಂದು ಮಹತ್ತರವಾದಂತಹ ಕಾರ್ಯಕ್ರಮ ನಾವು ನೆರವೇರಿಸ್ತಾ ಇರೋದು. ಇದರ ಜೊತೆಗೆ ಇಲ್ಲಿ ಯಾರೇ ಬಂದು ಪಂಚಾಮೃತ ಸೇವೆ ಕೊಡ್ಬೋದು, ರಾಯರಿಗೆ ಕನಕಾಭಿಷೇಕ ಸೇವಾ ಮಾಡಿಸ್ಬೋದು, ಪಾದಪೂಜಾ ಸೇವಾ ಮಾಡಿಸ್ಬೋದು, ಪ್ರತಿ ಗುರುವಾರ ನಡೀತಕ್ಕಂಥ ರಥೋತ್ಸವ ಸೇವೆನಲ್ಲಿ ಭಾಗವಹಿಸ್ಬೋದು, ರಥೋತ್ಸವ ಸೇವೆ ಕೊಡ್ಬೋದು, ಪ್ರಸಾದ ಸೇವೆ ಕೊಡ್ಬೋದು, ಅಲಂಕಾರ ಸೇವೆ ಕೊಡ್ಬೋದು. ಎಲ್ಲ ರೀತಿಯಲ್ಲೂ ಕೂಡ ಸಾರ್ವಜನಿಕರನ್ನ ನಾವು ಜೊತೆಗೆ ತೆಗೆದುಕೊಂಡೋಗಿ ಸಂಘಟನೆ ಆಗಬೇಕು, ನಮ್ಮ ಒಂದು ಸಂಘಟನೆ ಆಗ್ಬೇಕು, ತನ್ಮೂಲಕ ನಾವು ಸಮಾಜದಲ್ಲಿ ಎಲ್ಲಾರು ತೊಡಗಿಸ್ಕೊಂಡು ಈ ಕಾರ್ಯದಲ್ಲಿ ಹೋಗ್ಬೇಕು ಅಂತ ಹೇಳಿ ನಾವು ಮುಂದೆ ನಡೀತಾ ಇದ್ದೀವಿ. 5ನೇ ತಾರೀಕು ಮೆಗಾ ಪ್ರೋಗ್ರಾಮ್ ಇರೋದು ನಮ್ದು. ಮುಂದಿನ ತಿಂಗಳು ಕಾರ್ಯಕ್ರಮ ಇದೆ, ಶ್ರೀ ಪುರಂದರದಾಸರು ಮತ್ತು ತ್ಯಾಗರಾಜರ ಆರಾಧನೆ. ಅದರ ಮುಂದಿನ ತಿಂಗಳು ಉಗಾದಿ ಸಂದರ್ಭದಲ್ಲಿ ಶ್ರೀರಾಮನವಮಿ ಕಾರ್ಯಕ್ರಮದ ಅಂಗವಾಗಿ ಸಂಗೀತ ಕಾರ್ಯಕ್ರಮ ಇತ್ಯಾದಿಗಳನ್ನ ಏರ್ಪಡಿಸ್ತೀವಿ. ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜದ ಎಲ್ಲ ಜನರನ್ನು ಜೊತೆಯಲ್ಲಿ ಕರ್ಕೊಂಡೋಗಿ ನಾವು ಸಂಘಟಿತರಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ಶ್ರೀಯುತ ಮಧುಸೂದನ್ Rayarabhakti, ರಾಯರ ಗುರು ರಾಘವೇಂದ್ರ ಸ್ವಾಮಿಗಳ ಯೂಟ್ಯೂಬ್ ಚಾನಲ್ ಇದರಲ್ಲಿ ಬಂದು ನಮ್ಮದು ರೆಕಾರ್ಡ್ ಮಾಡಿದ್ದಕ್ಕೆ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ನಮ್ಮ ಬಿಲ್ಡಿಂಗ್ ಏನಿದೆ ಕಟ್ಟಿರ್ತಕ್ಕಂಥದ್ದು ಬಿಲ್ಡಿಂಗು ನಮಗೆ ಯಾರು ಯಾವ ಡೊನೇಷನ್ನು ಬೇರೆ ಸರ್ಕಾರದಿಂದ ಸೌಲಭ್ಯವನ್ನು ಪಡೆದಿಲ್ಲ. ಎಲ್ಲ ಭಕ್ತಾದಿಗಳಿಂದಾನು ನಾವು ಹಣ ಸಂಗ್ರಹಣೆ ಮಾಡಿ ಆ ಹಣದಿಂದ ಕಟ್ಟಿರ್ತಕ್ಕಂಥದ್ದು. ಇನ್ನು ಸ್ವಲ್ಪ ಕೊರತೆ ಇದೆ, ಆದ್ರೂ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮನ್ನ ಕೈ ಬಿಟ್ಟಿಲ್ಲ. ಎರಡೇ ಎರಡು ನಿದರ್ಶನ ಹೇಳ್ತೇನೆ, ಹೇಳಕ್ ಇಷ್ಟಪಡ್ತೇನೆ. ಇದು CITB ಇಂದ ನಮ್ಗೆ ಮಂಜೂರಾದಂತ ಜಾಗ, ರಾಯರ ಮಹಿಮೆ ಬಗ್ಗೆ. CITB ಇಂದ ಮಂಜೂರಾಗಿ 1,38,000 ರೂಪಾಯಿ ನಾವಿನ್ನ ಬಾಕಿ ಕಟ್ಟಬೇಕಾಗಿತ್ತು. 1993ನೇ ಇಸುವಿ. ಆವಾಗ ನಮ್ಗೆ ನೋಟಿಸ್ ಕೊಟ್ರು, ನೀವು ದುಡ್ಡು ಕಟ್ಟಿಲ್ಲ.
ಎಷ್ಟು ಕಟ್ಬೇಕಾಗಿತ್ತು
1,32,000 ರೂಪಾಯಿ, ನಮ್ಮ ಹತ್ರ ದುಡ್ಡಿಲ್ಲ. ಸರಿ, ಒಂದ್ ನಿರ್ಧಾರ ತಗೊಂಡ್ವು. ರಾಘವೇಂದ್ರ ಸ್ವಾಮಿಗಳ ಮೇಲೆ, ಗುರುಗಳ ಮೇಲೆ ಭಾರ ಹಾಕಿ ಸೀದಾ ಚೇರ್ಮನ್, ಆವಾಗಿನ ಚೇರ್ಮನ್ ಗೋವಿಂದರಾಜು ಅಂತ ಇದ್ರು, ಅವ್ರನ್ನ ಹೋಗಿ ಮೀಟ್ ಮಾಡೋವರೆಗೂ ನಮಗ್ ಗೊತ್ತಿಲ್ಲ ಅವರು ಕೂಡ ರಾಯರ ಭಕ್ತರು ಅಂತ. ಸೀದಾ ಹೋಗಿ ಅವ್ರನ್ನ ಮೀಟ್ ಮಾಡ್ಬೇಕು ಅಂತ ಎಲ್ಲ ಡೈರೆಕ್ಟರ್ಸ್ಗಳು ಹೋದ್ವು, ಒಂದು ರೆಪ್ರೆಸೆಂಟೇಷನ್ ತಗೊಂಡೋದ್ವು. ಈ ರೀತಿ ಅಭಿವೃದ್ಧಿ ಆಗಿಲ್ಲ, ನಮಗ್ ಬೇರೆ ರಿಸೋರ್ಸಸ್ ಇಲ್ಲ, ನಮ್ಗೆ ಈ ಕಾಲಾವಕಾಶ ಕೊಡಿ ಮತ್ತೆ ಮನ್ನಾ ಮಾಡಿ. ರೆಪ್ರೆಸೆಂಟೇಷನ್ ನಾವು ಹೋಗುವಷ್ಟೊತ್ತಿಗೂ ಅವ್ರು ಬರೋಷ್ಟೊತ್ತಿಗೂ ಕೋಇನ್ಸಿಡೆನ್ಸ್ ಆಯ್ತು. ರೆಪ್ರೆಸೆಂಟೇಷನ್ ಕೊಟ್ಟಿದ್ದೇನೆ, ಪೂರ್ತಿ ಓದ್ದೋರವ್ರು ಅದೇನು ಗುರುಗಳ ಪ್ರೇರಣೆ ಕೊಟ್ರು ಅವ್ರಿಗೆ, ಅದರ ಮೇಲೆ ಆರ್ಡರ್ ಮಾಡ್ಬಿಟ್ರು. ಇವರಿಂದ, ಈ ಸಂಸ್ಥೆಯಿಂದ ಕೇವಲ 50,000 ರೂಪಾಯಿಗಳನ್ನು ಪಡೆದು ಇವರಿಗೆ ಇವರ ಲೀಸನ್ನು ನವೀಕರಿಸುವುದು, ನೋಂದಾಯಿಸಿಕೊಡುವುದು ಅಂತ ಬರದೇ ಬಿಟ್ರು.
ಆ ಬಾಕಿ ದುಡ್ಡು ಕೇಳಲಿಲ್ಲ.
ಬಾಕಿ ದುಡ್ಡನ್ನ ಪೂರ್ತಿ ಮನ್ನಾ ಮಾಡ್ಬಿಟ್ರು. ಮನ್ನಾ ಮಾಡ್ಬಿಟ್ರು 82,000 ರೂಪಾಯಿ. ನಮ್ಗೆ ಆಶ್ಚರ್ಯ ಆಶ್ಚರ್ಯ, ನಮ್ಗೆ ಯಾರು ಮಾತಾಡಕ್ಕಾಗಿಲ್ಲ. ಅವ್ರ ಕೈ ಮುಗಿದ್ಬಿಟ್ಟು ಅಲ್ಲಿಂದ ವಾಪಸ್ಸು ಬಂದು ಆ 50,000 ಕಟ್ಟಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ. ಮತ್ತೆ ಅಲ್ಲಿ ಆ ಸೆಕ್ಷನ್ ನಲ್ಲಿ ಇದ್ದಂತ ತಹಶೀಲ್ದಾರ್ ಒಬ್ರು ಲೇಡಿ, ಇಲ್ಲಿ ಭಕ್ತರು, ಆಕೆ ದಾರಿ ತೋರ್ಸ್ಕೊಟ್ರು. ಈ ರೀತಿ ಒಂದ್ ತಿಂಗಳು ಹೇಳಿದ್ದಾರೆ, 15 ದಿವಸದಲ್ಲಿ ಬಂದು ಇನ್ನೊಂದು ಅರ್ಜಿ ಕೊಡಿ, ನಾ ತಗೊಂಡೋಗಿ ನೋಟ್ ಪುಟಪ್ ಮಾಡ್ಬಿಟ್ಟು ಅದ್ರ ಮೇಲೆ ಇನ್ನೂ 15 ದಿವಸ ಮಂಜೂರು ಮಾಡಿಸ್ತೀನಿ, ಒಂದ್ ಕಂತ್ ಹೇಗಾರೋ ತನ್ನಿ ಅಂತ. ಆವಾಗ ತಕ್ಷಣದಲ್ಲಿ ನಾವು ಕಷ್ಟಪಟ್ಟು ಒಂದು 25,000 ರೂಪಾಯಿ ಅಷ್ಟು ತಗೊಂಡೋಗಿ ಫಸ್ಟ್ ಕಂತು ಕಟ್ಟಿ, ಮತ್ತೆ ಇನ್ನ 2 ತಿಂಗಳು ಟೈಮ್ ಕೊಟ್ರು, ಪೂರ್ತಿ ಕಂತನ್ನು ಕಟ್ಟಿ ಲೀಸ್ನ ರೆನ್ಯೂ ಮಾಡಿಸ್ಕೊಂಡು. ಇದು ನಡೆದಿರ್ತಕ್ಕಂತ ಒಂದು ನಮ್ಮ ಕಣ್ಣು ಮುಂದೆನೆ ನಡೆದಿರ್ತಕ್ಕಂತ ಒಂದು ರಾಯರ ಮಹಿಮೆ ಬಗ್ಗೆ, ಅಪಾರ ಮಹಿಮ ಶ್ರೀ ಗುರು ರಾಘವೇಂದ್ರ, ಅದರ ಬಗ್ಗೆ ಒಂದೇ ಒಂದು ನಿದರ್ಶನ.
ನನ್ನ ಸ್ವಂತ ಅನುಭವದ ಇನ್ನೊಂದು ನಿದರ್ಶನ ಹೇಳ್ತೇನೆ. 2 ಸಲ ನಾನು ಬದರಿ ಯಾತ್ರೆ ಮಾಡಿದೆ. 3ನೇ ಸಲ ಹೋದಾಗ ಅಲ್ಲಿ ಪೀಪಲ್ ಕೋಟ್ ಅನ್ನೋ ಜಾಗದಲ್ಲಿ ಕೊಲ್ಯಾಪ್ಸ್ ಆಗೋಗ್ಬಿಟ್ರು, ರಸ್ತೆ ನಿಂತೋಯ್ತು. 3 ದಿವಸ ಆದ್ರೂ ಕ್ಲಿಯರ್ ಆಗ್ಲಿಲ್ಲ. ವಾಪಸ್ ಬಂದೆ. ಬಂದು ನಾನು ಅಕ್ಷಯ ತದಿಗೆ ದಿವಸ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ, ಗುರುವೇ ನನಗ್ ಚಿನ್ನ ಬೇಡ, ಬೆಳ್ಳಿ ಬೇಡ, ಏನೂ ಬೇಡ, 2 ಸಲ ನೀನು ಸೇವೆ ಮಾಡಿಸ್ಕೊಟ್ಟೆ, ಇನ್ನೊಂದ್ ಸಲ ಬದ್ರಿನಾರಾಯಣನ ಸೇವೆ ಮಾಡಿಸ್ಕೊಡ್ಬೇಕು, ಅದನ್ನ ಅನುಗ್ರಹ ಮಾಡು. ಆ ಗುರುಗಳ ಅನುಗ್ರಹ ಆಯ್ತು. ಅದೇ ವರ್ಷ ಆನಂದವಾಗಿ ಹೋಗಿ ಸೇವೆ ಮಾಡ್ಕೊಂಬಂದೆ. ನೀನ್ 3 ವರ್ಷ ಮಾಡಿದ್ದು ಸಾಲದು, 3 ಸಲ ನಿಂಗೆ ಇನ್ನೂ ಒಂದ್ಸಲ ಭಾಗ್ಯ ಕೊಡ್ತೀನಿ ಅಂತ ಹೇಳಿ 2017ನೇ 18ನೇ ಇಸ್ವಿನಲ್ಲಿ ಮತ್ತೊಮ್ಮೆ ಭಾಗ್ಯ ಕೊಟ್ರು. ಮಠಕ್ಕೆ ಹ್ಯಾಕ್ ಬಂದು ಬದ್ರಿನಾರಾಯಣನ ನೋಡಕ್ಕೆ ಸಾಧ್ಯ ಆಗಲ್ಲ ಅಂತವ್ರು, ಹಾಗೆ ನೀನ್ ಇಲ್ಲಿ ಮಠಕ್ಕೆ ಬಂದಾಗ ಬಂದು ನೀನ್ ಬದ್ರಿಯಲ್ಲಿ ಸೇವೆ ಮಾಡ್ಕೊಂಡು ನೋಡ್ಕೊಂಬ ಅಂತ ಹೇಳಿ ಕಳ್ಸಿದ್ರು. ಇದು ನನ್ನ ಸ್ವಂತ ಅನುಭವ. ಬಂಧುಗಳೇ, ಅಪಾರ ಮಹಿಮ, ಅಪಾರ ಮಹಿಮರಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳಕ್ಕೆ ಸಾಧ್ಯ ಇಲ್ಲ. ಆದರೂ 2 ನಿದರ್ಶನ ಹೇಳಿದ್ದೀನಿ. ಈ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಮಧುಸೂದನ್ ರವರಿಗೆ, ಚಾನಲ್ ಅವರಿಗೆ ಅನಂತ ಅನಂತ ಧನ್ಯವಾದ.
ಇಲ್ಲಿ ಆಚಾರ್ಯರಿಗೆ ಪ್ರಣಾಮ ಅನ್ಸ್ತದೆ. ಯಾಕಂದ್ರೆ ಇಲ್ಲಿ ಹೇಳ್ಸೋರವ್ರೆ, ಮಾಡ್ಸೋರವ್ರೆ, ಇದರಲ್ಲಿ ಯಾರ ಬಾಗಿನೂ ಇಲ್ಲ. ಅಂದ್ರೆ ನಾವು ಕೊಟ್ಟಂತಹ ಕಾಣಿಕೆ ಅವ್ರದೇನೆ, ಅವ್ರು ತಗೊಂಡಂತಹ, ಅವ್ರಿಂದ ಪಡೆದಂತಹ ಪ್ರಸಾದವು ಅವ್ರದೇನೆ. ಅದರಿಂದ ಉದ್ಧಾರವನ್ನ ಮಾಡ್ತಾ ಇದ್ದಾರೆ ಹೊರತು ಮತ್ತೇನು ಮಾಡ್ತಿಲ್ಲ ರಾಯರು. ತಮ್ಮ ಪುಣ್ಯ ರಾಶಿಯನ್ನ ನಮ್ಮೆಲ್ಲರಿಗೂ ಹಂಚುತ್ತಾ ಅಗಮ್ಯ ಮಹಿಮರಾಗಿ ಕೂತಿರುವಂತಹ ಮಹಾಮಹಿಮರಿಗೆ ನನ್ನ ಪ್ರಣಾಮವನ್ನು ಅರ್ಪಿಸುತ್ತಾ ಮಂಗಳಾರತಿಯ ಒಂದು
ಓಂ ನ ಕರ್ಮಣ ನ ಪ್ರಜಯಾ ಜನೇನ ತ್ಯಾಗೇನೈಕೇನ ಮೃತತ್ವಮಾನುಷಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ಬಿಭ್ರಾಜತೆ ಯತ್ರಯೋರ್ವಿಶಂತೆ ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಂ ಸನ್ಯಾಸ ಯೋಗಾಧ್ಯತ ಶುದ್ಧ ಸತ್ವಾಃ ತೇ ಬ್ರಹ್ಮಲೋಕೆ ತು ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ನಕ್ರಂ ವಿಪಾತ್ಮಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯ ಸಗ್ಗಸ್ತಂ ತತ್ರಾಪಿ ದ್ರಹಣಂ ಗಗನಂ ವಿಶೋಕಸ್ತಸ್ಮಿನ್ ಯದಂತ ಸ್ತದುಪಾಸಿತವ್ಯಂ. ಯೋ ವೇದಾದೋ.
ಎಲ್ಲೇ ಹೋದರೂ ಎಂತೇ ಇದ್ದರೂ ರಾಘವೇಂದ್ರ ನಾಮ ಬಿಟ್ರೆ ನಾವು ಕೆಟ್ರಿ ಅಂತೇಳಿ. ಅಂದ್ರೆ ರಾಘವೇಂದ್ರ ಓಂ ನಮ ಓಂ ಶ್ರೀ ಗುರು ರಾಘವೇಂದ್ರ ಅಂತ ನೆನೆಸಿದಾಗ ಒಂದು ಬಾರಿ ಸಾಕು, ಮನಸ್ಸಿನಿಂದ ಭಕ್ತಿಯಿಂದ ಪ್ರಾಮಾಣಿಕವಾಗಿ ಮಾಡುವಂಥದ್ದು. ಪ್ರದಕ್ಷಿಣೆ ಕೂಡ ಅಷ್ಟೇ, ನಾವ್ ಎಷ್ಟೋ ಪ್ರದಕ್ಷಿಣೆ ಲೆಕ್ಕ ಅಲ್ಲ, ನಾವು ಮಾಡುವಂತಹ ಪ್ರದಕ್ಷಿಣೆ ಒಂದು ಆದ್ರೂ ಸರಿ ಅದು ಭಕ್ತಿಯಿಂದ ಮಾಡಬೇಕು. ಆಗ ನಮ್ಮ ಭಕ್ತಿಗೆ ಒಂದು ಅರ್ಥ ಕೊಟ್ಟು ನಮ್ಮ ಇಷ್ಟಾರ್ಥಗಳ ನೀರಿರ್ತವೆ. ಹಾಗಾಗಿ ರಾಘವೇಂದ್ರ MatadaDarshana ಸಂಕಲ್ಪವನ್ನು ಮಾಡುತ್ತಾ 77ನೇ ಮಠ TK layout ಮಾಡಿದ್ದು. ಹಾಗಾಗಿ ಇಲ್ಲಿನ ಒಂದು ಭಕ್ತರೊಬ್ರು, ರಾಯರ ಭಕ್ತರೊಬ್ರು, ಪರಮ ಭಕ್ತರು, ಇಲ್ಲಿಯ ನಿವಾಸಿ ಅಂತ ಹೇಳಿದ್ರು. ಅವರ ಜೀವನದಲ್ಲಾದಂತಹ ಅನುಭವ ಭಕ್ತಿಯನ್ನ ಇಲ್ಲಿ ನಮ್ಮ ಹತ್ರ ತೋಡ್ಕೊಳಕ್ಕೆ ಬಂದಿದ್ದಾರೆ. ರಾಘವೇಂದ್ರ ಅವ್ರಿಗೆ ಸ್ವಾಗತವನ್ನು ಕೋರ್ತಾ ನೀನು.
ನನ್ನ ಹೆಸರು ರಾಘವೇಂದ್ರ ಅನ್ಬಿಟ್ಟು ಸುಮಾರು ವರ್ಷದಿಂದ ಬರ್ತಾ ಇದೀನಿ ಈ ಮಠಕ್ಕೆ. ಪ್ರತಿನಿತ್ಯ ಬಂದು ಇಲ್ಲಿ ಪಾದೋತ್ಕೆ ತೀರ್ಥ ಮಂತ್ರಾಕ್ಷತೆ ತಗೊಂಡೇ ನನ್ನ ಮುಂದಿನ ಕಾರ್ಯಕ್ರಮ. ನನಗೆ ಒಂದು ಪವಾಡ ನಡೆದಿದೆ ಅಂದ್ರೆ 2017ನೇ ಇಸ್ವಿಲಿ ನಮ್ಮ ಭಾವಂಗೆ ಕ್ಯಾನ್ಸರ್ ಅಂತ ಗೊತ್ತಾಯ್ತು. ಅದು ಲಿಂಫೋಮಾ ಕ್ಯಾನ್ಸರ್ ಅಂತ. ಅದು ಒಂದು ಕ್ಯೂರ್ ಆಗೋದು, ಒಂದು ಕ್ಯೂರ್ ಆಗದೆ ಇರೋದು. ಸೊ ನಾನು ರಾಯರ್ಲಿ ಬೇಡ್ಕೊಂಡೆ, ಅಪ್ಪ ನನ್ಗೆ ಇರೋದೊಂದು ತಂಗಿ, ನೀನ್ ಸೇವೆ ಮಾಡ್ತಾ ಇದ್ದೀನಿ ನಾನು ಕಣ್ಬಿಟ್ಟು ನೋಡು, ನಮ್ಮ ಭಾವನ ಹೆಂಗಾರು ಉಳಿಸ್ಕೊಡು ಅಂತ. ಭಾರಿ ಒಳ್ಳೆ ಹುದ್ದೆಯಲ್ಲಿದ್ರು ಅವರು. ಕೊನೆಗೆ ಸಂಕಲ್ಪ ಮಾಡ್ಕೊಂಡು ಒಂದು ಉರುಳ್ ಸೇವೆ ಮಾಡಿದೆ ಮಂತ್ರಾಲಯದಲ್ಲಿ. ಆ ಉರುಳ್ ಸೇವೆ ಮಾಡಿ ಅವ್ರಿಗೆ ನಮ್ಮ ಉತ್ತರಾದಿ ಮಠದ ಸ್ವಾಮಿಗಳೊಬ್ರು ಅವರ ಮಂತ್ರಾಕ್ಷತೆ ಇದು ಮಾಡಿ ಮಂತ್ರಾಕ್ಷತೆ ಮತ್ತೆ ಗಂಧ ತೆಗೆದುಕೊಟ್ರು. ಅವರು ಗುಣಮುಖರಾಗಿ ಈಗ ಸುಮಾರು ಒಂದು 6-7 ವರ್ಷ ಆಯ್ತು. ಒಳ್ಳೆ ಹುದ್ದೆಯಲ್ಲಿದ್ರು, 2.5 ಲಕ್ಷ ಸಂಬಳ ಅವ್ರಿಗೆ. ಏನಪ್ಪಾ ಕೆಲಸ ಎಲ್ಲ ಅವ್ರು ವಾಲಂಟ್ರಿ ತಗೊಂಡು ಈಗ ಅದೆಲ್ಲ ಆಪರೇಷನ್ ಎಲ್ಲ ಆಗಿ ಸಕ್ಸಸ್ ಆಗಿ ಕ್ಯಾನ್ಸರ್ ಕ್ಯೂರ್ ಆಗಿ ಇವತ್ತು ಮತ್ತೆ ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಬೇರೆ ಕೆಲ್ಸಕ್ಕೆ. ಆದ್ರೆ ಆ ವೃತ್ತಿ ಮಾಡಕ್ಕಾಗಲ್ಲ ಅಂತ. ಅದರಿಂದ ರಾಯರಲ್ಲಿ ಯಾರು ಏನು ಬೇಡ್ಕೊಂಡ್ರು ಅದು ಅನುಗ್ರಹ ಆಗತ್ತೆ. ಭಕ್ತಿಯಿಂದ ಮಾಡ್ಬೇಕು. ನಂಗೆ ಇಂಥದೇ ಕೊಡು ಅಂಥದೇ ಕೊಡು ಅಂತ ಕೇಳಂಗಿಲ್ಲ. ಬಂದು ಪ್ರದಕ್ಷಿಣೆ ಮಾಡಿ ತೀರ್ಥ ಮಂತ್ರಾಕ್ಷತೆ ತಗೊಂಡ್ರೆ ಆ ರಾಯರಿಂದ ಖಂಡಿತ ಪ್ರೇರಣೆ ಆಗತ್ತೆ. ಅದಕ್ಕೆ ಉದಾಹರಣೆ ನಾನೇ ನಮ್ ಭಾವನ್ ಉಳಿಸ್ಕೊಂಡೆ, ಅವ್ರ ಮಗಳಿಗೂ ಒಬ್ರು ಮದುವೆ ಮಾಡಿದ್ರು. ಅದರಿಂದ ರಾಯರಲ್ಲಿ ಯಾರು ಸಂಕಲ್ಪ ಇಟ್ಕೋತಾರೋ ಏನ್ ಮಾಡ್ತಾರೋ ನಿಷ್ಠೆಯಿಂದ ಮಾಡಿ ಆ ರಾಯರು ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ಅದರಿಂದ ಈ ಮಠ ಭಾರಿ ಶ್ರೇಷ್ಠವಾದ ಮಠ. ನಾನು ಪ್ರತಿನಿತ್ಯ ಬರ್ತಾ ಇದ್ದೆ, ಅದೇ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ, ಪ್ರತಿನಿತ್ಯ ಬರ್ತೀನಿ. ಪ್ರತಿನಿತ್ಯ ನಮ್ಗೆ ತೀರ್ಥ ಮಂತ್ರಾಕ್ಷತೆ ತಗೊಳ್ಳಿಲ್ಲ ಅಂದ್ರೆ ನಾ ಏನೋ ಕಳ್ಕೊಂಡಾಗತ್ತೆ. ಅದರಿಂದ ಎಷ್ಟು ಗಂಟೆ ಆದ್ರೂ ಸರಿ, 10 ಗಂಟೆ ಒಳಗಾದ್ರೂ ಸರಿ ಬಂದು ತೀರ್ಥ ಮಂತ್ರಾಕ್ಷತೆ ತಗೊಂಡೇ ಮುಂದಿನ ಕಾರ್ಯಕ್ರಮ. ಅವತ್ತಿನ ದಿವಸ ನಂಗೆ ಚೆನ್ನಾಗಿರತ್ತೆ, ಎಲ್ಲಾರ್ಗೂ ಚೆನ್ನಾಗಿರತ್ತೆ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.